ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ಎಲ್ಲರಿಗೂ Kabbalamma kitchenಗೆ ಸ್ವಾಗತ. ನಾನಿವತ್ತು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬದನೆಕಾಯಿ ಪಲ್ಯಕ್ಕೋಸ್ಕರ ಒಂದು ಬದನೆಕಾಯಿ ತೊಗೊಂಡಿದ್ದೀನಿ. ನಾನು ಇಬ್ಬರಿಗೋಸ್ಕರ ಮಾಡ್ತಾಯಿದ್ದೀನಿ ಇಲ್ಲಿ. ಈ ಬದನೆಕಾಯಿ ಪಲ್ಯ ಚಪಾತಿಗೆ ತುಂಬ ಚೆಂದ ಇರುತ್ತೆ. ನೀವು ಇಷ್ಟಪಟ್ಟರೆ ಅನ್ನ ಕಲಿಸ್ಕೊಂಡು ತಿನ್ಬೋದು ಈ ಬದನೆಕಾಯಿ ಪಲ್ಯದಲ್ಲಿ. ನಾನಿವಾಗ ಬದನೆಕಾಯಿ ಪಲ್ಯ ಹೇಗೆ ಮಾಡ್ತಾಯಿದ್ದೀನಿ ನೋಡಿ. ಒಂದು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇನ್ನು ಒಗ್ಗರಣೆಗೆ ಮಾಮೂಲಿ ಎಣ್ಣೆ, ಸಾಸಿವೆ, ಕರಿಬೇವು. ನಾನು ಫಸ್ಟು ಬದನೆಕಾಯಿ, ಟೊಮೆಟೊ, ಈರುಳ್ಳಿನ ಹಚ್ಕೊಂಡು ಬರ್ತೀನಿ. ಇದು ತುಂಬ ಸಣ್ಣದಾಗಿ ಹಚ್ಚೋದು ಬೇಡ. ನಾವು ವಾಂಗಿಬಾತ್ಗೆ ಸ್ವಲ್ಪ ಉದ್ದುದ್ದಗೆ ಹಚ್ಕೊಳ್ತೀವಲ್ವ, ಹಂಗೆ ಹಚ್ಕೊಳ್ಳೋಣ. ಇದು ದೊಡ್ಡ ಬದನೆಕಾಯಿ, ಟೇಸ್ಟ್ ಇರುತ್ತೆ, ಚೆಂದ ಇರುತ್ತೆ. ನಾನಿವಾಗ ಬದನೆಕಾಯಿ ಹಚ್ಕೊಂಡು ಬರ್ತೀನಿ. ದಯವಿಟ್ಟು ನನ್ನ ವಿಡಿಯೋ ಇದೆ ಫಸ್ಟ್ ಟೈಮ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನೀಗ ಬದನೆಕಾಯಿ ಹಚ್ಚಿ ನೀರಲ್ಲಿ ಹಾಕ್ಕೊಳ್ತೀನಿ. ಬದನೆಕಾಯಿಗೆ ಇಷ್ಟಿಷ್ಟುದ್ದ ಹಚ್ಕೊಂಡ್ರೆ ಸಾಕು. ನಾನೀಗ ಇದನ್ನೆಲ್ಲ ಹಚ್ಕೊಂಡು ನೀರಲ್ಲಿ ಹಾಕ್ಕೊಂಡು ಈರುಳ್ಳಿ ಹಚ್ಕೊಳ್ತೀನಿ. ನಾನೀಗ ಟೊಮೆಟೊ, ಈರುಳ್ಳಿ, ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಒಗ್ಗರಣೆಗೆ ಬಾಣಲಿ ಇಟ್ಕೊಂಡಿದ್ದೀನಿ. ಸನ್ ಪ್ಯೂರ್ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಇದು ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ ಪಲ್ಯಕ್ಕೆ. ಇದು ನಿಮ್ಗೆ ಇಷ್ಟಪಟ್ಟಿದ್ದು, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಬೇಡ. ಸ್ವಲ್ಪ ಕಡಲೆಬೇಳೆ, ಕಡಲೆಬೇಳೆ ಫ್ರೈ ಆಗಲಿ. ಈಗ ಕರಿಬೇವು, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಚೆಂದ ಫ್ರೈ ಆಗಲಿ.
ಈ ಬದನೆಕಾಯಿ ಪಲ್ಯ ತುಂಬ ರುಚಿಯಾಗಿರುತ್ತೆ. ನೀವು ಸಾಂಬಾರು ಪುಡಿ ಇಲ್ಲ ಅಂತ ಅಂದರೆ ಬರೀ ಒಣಮೆಣ್ಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ಪಲ್ಯ ಮಾಡ್ಕೊಳ್ಳಿ. ಈಗಿದು ಈರುಳ್ಳಿ ಫ್ರೈ ಆಗಿದೆ. ನಾನೀಗ ಹೆಚ್ಚಿಟ್ಕೊಂಡಿರೋ ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೈ ಆಡಿಸ್ತಾ ಇರಬೇಕು. ನಾನು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಮುಚ್ತೀನಿ. ಇಷ್ಟು ಉಪ್ಪು ಹಾಕ್ತೀನಿ. ಬದನೆಕಾಯಿ ಬೇಗ ಬೇಯುತ್ತೆ. ಇದೊಂದು ಅರ್ಧ ಬೇಯಲಿ, ಆಮೇಲೆ ಟೊಮೆಟೊ ಹಾಕ್ಕೊಳಕ್ತೀನಿ. ಈಗ ಇದನ್ನು ಬಿಟ್ಬಿಡೋಣ. ಈಗ ಬದನೆಕಾಯಿ ಅರ್ಧಂಬರ್ಧ ಬೆಂದಿದೆ. ಟೊಮೆಟೊ ಹಾಕ್ಬಿಡ್ತೀನಿ. ಟೊಮೆಟೊ ಬೇಯೋಷ್ಟರಲ್ಲಿ ಬದನೆಕಾಯಿನೂ ಪೂರ ಬೆಂದೋಗ್ಬಿಡುತ್ತೆ. ಬದನೆಕಾಯಿ ಬೇಗ ಆಗೋಗ್ಬಿಡುತ್ತೆ, ಲೇಟ್ ಏನಾಗಲ್ಲ, ಬೇಗ ಬೇಯುತ್ತೆ ಬದನೆಕಾಯಿ. ಇದು ದೊಡ್ಡ ದೊಡ್ಡದು ಬ್ರೌನ್ ಕಲರ್ ಬದನೆಕಾಯಿ ಬರುತ್ತಲ್ವಾ, ಆ ಬ್ರೌನ್ ಕಲರ್ ಬದನೆಕಾಯಲ್ಲೇ ವೈಟ್ ಕಲರ್ ಇದು. ನಾನು ಈ ದೊಡ್ಡ ಬದನೆಕಾಯಿ ವೈಟ್ ಕಲರಲ್ಲಿ ಇವತ್ತೇ ನೋಡಿದ್ದು. ಸ್ವಲ್ಪ ಕೈ ಆಡಿಸ್ತಾ ಇರೋಣ.
ನೋಡಿ, ಈಗ ಟೊಮೆಟೊ ಜೊತೆ ಬದನೆಕಾಯಿನೂ ಚೆಂದಾಗಿ ಬೆಂದ್ಕೋತು. ಈಗ ನಾನು ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಪುಡಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಮ ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ನೀವು ಅಳತೆ ಪ್ರಕಾರ ಎಷ್ಟಕ್ಕೆ ಬೇಕೋ ಅಷ್ಟರಲ್ಲಿ ಮಾಡ್ಕೋಬೋದು. ನಾನೀಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಎರಡು ಸ್ಪೂನು. ನೀವು ಮನೇಲಿ ಸಾಂಬಾರು ಪುಡಿ ಇಲ್ಲ ಅಂದರೆ ಧನಿಯಾ ಪುಡಿ ಮತ್ತು ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ಕೊಳ್ಳಿ. ನೋಡಿ, ರೆಡಿ ಆಯಿತು ಪಲ್ಯ. ಬೇಗ ಆಗುತ್ತೆ ಬದನೆಕಾಯಿ ಪಲ್ಯ, ಬೇಗ ಬೇಯುತ್ತೆ ಬದನೆಕಾಯಿ, ಲೇಟ್ ಆಗಲ್ಲ, ಏನೂ ಇಲ್ಲ. ತಿನ್ನೋಕ್ಕೂ ಅಷ್ಟೇ ಚೆಂದ ಇರುತ್ತೆ. ಈಗ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಚಪಾತಿ ಜೊತೆ, ನೀವು ಅನ್ನದ ಜೊತೆ ಸಹ ಇದನ್ನು ತಿನ್ಬೋದು ಇಷ್ಟಪಟ್ಟರೆ. ಇಷ್ಟಪಟ್ಟು ತಿಂತಾರೆ, ಇಷ್ಟಪಟ್ಟರೆ ಎಲ್ಲ ಅಷ್ಟು ಚೆಂದ ಇರುತ್ತೆ. ಕಲಿಸ್ಕೊಂಡು ತಿನ್ಬೋದು ಅನ್ನದ ಜೊತೆ. ನೋಡಿ, ಈಗ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ನೀವು ನೀವು ಮನೆಯಲ್ಲಿ ಮಾಡಿ ತಿಂದು ನೋಡಿ ಹೇಗಿತ್ತು ಅಂತ ತಿಳಿಸಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ಮನೆಯಲ್ಲಿ ನೆಮ್ಮದಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. Thank you.